ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಇವತ್ತು ನಿಮ್ಮನ್ನು ಒಂದು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಕರ್ಕೊಂಬಂದಿದ್ದೀನಿ. ಇದು ಸೌತಡ್ಕ ಅಂತ. ಸೌತಡ್ಕ ಗಣಪತಿ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಮ ಆಸೆ ಏನಿದ್ದು ಕೂಡ ನೆರವೇರುತ್ತೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ. ನೋಡಿ, ನಾನು ಒಬ್ಬರ ಪರವಾಗಿ ಮದುವೆ ಆಗಲಿ ಅಂತ ನಾನು ಹರಿಸ್ಕೊಂಡಿದ್ದೆ. ಅವರು ನಂಗೆ ತುಂಬ ಪರಿಚಯ ಇರೋರು, ಆದರೆ ಅವರು ಕಾರಣಾಂತರದಿಂದ ಹರಕೆ ತೀರ್ಸೋಕ್ಕಾಗಲಿಲ್ಲ. ಅವ್ರ ಪರವಾಗಿ ಇವತ್ತು ಕೃಷ್ಣನ ದಯದಿಂದ ನಾನು ಸೌತಡ್ಕ ಗಣಪತಿಗೆ ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀನಿ. ಅವ್ರ ಪರವಾಗಿ ನಾನು ಇಲ್ಲಿ ಗಂಟೆ ಕಟ್ತಾ ಇದ್ದೀನಿ. ಮತ್ತು ನೀವು ಅಷ್ಟೇ ಕೂಡ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಬಂದು ಸೌತಡ್ಕ ಗಣಪತಿ ಕ್ಷೇತ್ರಕ್ಕೆ ಬಂದು ನೀವು ಏನು ಅಂದ್ಕೊಂಡಿದ್ರು ಕೂಡ ಗಣೇಶ ನೋಡಿ ಗಂಟೆ ಹೊಡಿತು, ಗಣೇಶ ನೆರವೇರಿಸ್ತಾನೆ. ಮತ್ತು ಇಲ್ಲಿ ಗಂಟೆ ಕಟ್ತೀನಿ ಅಂತ ಹರಿಸ್ಕೋಬೇಕು. ಎಲ್ರಿಗೂ ಒಳ್ಳೇದಾಗಲಿ. ನಾನಿವಾಗ ಗಂಟೆ ಕಟ್ತೀನಿ. ಹರೇ ಶ್ರೀನಿವಾಸ. ಒಬ್ಬರು ಹುಡುಗನಿಗೆ ಏನಾದರೂ ಮದುವೆ ಸೆಟ್ ಆಗ್ತಾನೆ ಇರಲಿಲ್ಲ. ಒಂದು ಕಡೆ ಹುಡುಗಿಗೂ ಕೂಡ ಸೆಟ್ ಆಗ್ತಾನೆ ಇರಲಿಲ್ಲ. ನಾನು ಸೌತಡ್ಕ ಗಣಪತಿಗೆ ಬಂದು ಇವ್ರ ಹೆಸರಲ್ಲಿ ಗಂಟೆ ಕಟ್ತೀನಪ್ಪ, ಇವ್ರಿಗೆ ಯಾವ್ಯಾವ ಇಷ್ಟ ಇದೆಯೋ ಮದುವೆ ಆಗಲಿ ಅಂತ ಕೇಳಿ, ಇವಾಗ ಮದುವೆ ಆಗಲಿ ಅಂತ ಕೇಳಿದ್ದಕ್ಕೆ ಎಷ್ಟು ಚೆನ್ನಾಗಿರೋ ಹೆಂಡತಿ, ಗಂಡ ಹೆಂಡತಿ, ಒಂದು ಗಂಡು ಮಗು, ತುಂಬ ಚೆನ್ನಾಗಿ ಅವ್ರ ಸಂಸಾರ ಚೆನ್ನಾಗಿದೆ. ಯಾರಿಗೆ ಜಾತಕ ಕೂಡದೆ ಕೂಡದೆ ಅವ್ರಿಗೆ ನಿಧಾನ ಆಗ್ತಾಯಿದೆ, ಅವರು ಸೌತಡ್ಕಕ್ಕೆ ಬಂದು ನೀವು ಹರಿಸ್ಕೊಳ್ಳಿ ಗಂಟೆ ಕಟ್ತೀನಿ ಅಂತ ಗಂಟೆ ಅಲ್ಲೇ ಮಾರ್ತಾ ಇರ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ನೀವು ಮನೇಲೇ ಕೂತ್ಕೊಂಡು ಸೌತಡ್ಕ ಗಣಪತಿಗೆ ಬರ್ತೀನಿ, ನನ್ನ ಮಗಳದ ಮದುವೆ ಆಗಲಿ ಅಥವಾ ನನ್ನ ಮಗನ ಮದುವೆ ಆಗಲಿ ಅಂತ ನೀವು ಹರಿಸ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಮದುವೆ ಆಗುತ್ತೆ. ತುಂಬ ಜನಕ್ಕೆ ಜಾತಕ ಕೂಡುತ್ತೆ, ಆದರೆ ಏನೋ ಒಂದು ದೋಷದಿಂದ ಸೆಟ್ ಆಗಲ್ಲ. ಆದರೆ ಸೌತಡ್ಕ ಗಣಪತಿಗೆ ಖಂಡಿತವಾಗ್ಲೂ ಬನ್ನಿ, ನಿಮ್ಗೆ ನಿಮ್ಮ ಆಸೆ ಕೂಡ ನೆರವೇರುತ್ತೆ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ನೀವು ಗಂಟೆ ತೊಗೊಂಡು ಹೋಗಬೇಕಾಗಿಲ್ಲ, ಅಲ್ಲೇ ಗಂಟೆ ಸಿಗುತ್ತೆ. ನಿಮಗೆ ದುಡ್ಡಿಗೆ ತಕ್ಕಂತೆ ನಿಮ್ಗೆ ಯಾವ ಗಂಟೆ ಬೇಕೋ ಆ ಗಂಟೆನ ನೀವು ಕಟ್ಬೋದು. ನೋಡಿ, ನಾನು ಬೇರೆಯವ್ರ ಪರವಾಗಿ ಹರಿಸ್ಕೊಂಡಿದ್ದಕ್ಕೆ ಮುದ್ದಾದ ಸಂಸಾರ, ಅವ್ರ ಪರವಾಗಿ ನಾನು ಗಂಟೆ ಕಟ್ಟಿದ್ದೀನಿ. ನೀವು ವಿಡಿಯೋ ನೋಡಿದ್ದೀರಾ, ಖಂಡಿತವಾಗ್ಲೂ ಕೂಡ ನೀವು ಸೌತಡ್ಕಕ್ಕೆ ಬಂದು ನೀವು ಏ ನಿಮ್ಮ ಆಸೆ ಏನಿದೆ ಅದನ್ನೆಲ್ಲ ಕೂಡ ನೆರವೇರಿಸ್ಕೊಳ್ಳಿ. ಹರೇ ಶ್ರೀನಿವಾಸ. ನೀವು ಮದುವೆ ಒಂದೇ ಕೆಲಸ ಅಲ್ಲ, ಯಾವುದೇ ಕಾರ್ಯ ಇದ್ದರೂ ಕೂಡ ಸೌತಡ್ಕ ಗಣಪತಿಗೆ ಬಂದು ನೀವು ನನ್ನ ಆಸೆ ನೆರವೇರಿಸಪ್ಪ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಗಣಪತಿ ನೆರವೇರಿಸ್ತಾನೆ. ಹರೇ ಶ್ರೀನಿವಾಸ.
ಮೂಲಗ್ರ ಪರ್ಯಂತ ಮುಳ್ಳು ಕೂಡೆ ಪಂತೆ ಜಾಲೆಯ ಮರದಂತೆ ಧರೆಯೋಳು ದುರ್ಜನರು. ಬಿಸಲಲ್ಲೇ ಬಳಲೇ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣೂ ಇಲ್ಲ, ಕುಸುಮವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತಿರುತೆ ಆ ಜಲೆಯ ಮರದಂತೆ. ಊರ ಹಂದಿಗೆ ಷಡ್ರ ಸನಾವನೆಯಲು ನಾರುವ ದುರ್ಗಂಧ ಬಿಡಬಲ್ಲದೆ. ಘೋರ ಪಾಪಿಗೆ ತತ್ವ ಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವ ನೇ ಜಲೆಯ ಮರದಂತೆ. ತನ್ನಿಂದ ಉಪಕಾರ ತಟಕಾದರೂ ಇಲ್ಲ, ಬೆನ್ನಾಣ ಮಾತಿಗೆ ಕೊನೆಯಿಲ್ಲವೋ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯ ಓ ಪುರಂದರ ವಿಠಲ. ಜಲಿಯ ಮರದಂತೆ. ಏ ನಿನ್ನ ನೋಡಿ ಧನ್ಯನಾದೆನು ಹೇ ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನೋ, ನಿನ್ನ ನೋಡಿ ಧನ್ಯನಾದೆ. ಎನ್ನ ಮನದ ಎನ್ನ ಮನೋಗತವನ್ನು ಇನ್ನು ದಯ ಮಾಡು ಸುಪ್ರಸನ್ನ ಸ್ವಾಮಿ ವೆಂಕಟರಮಣ, ನಿನ್ನ ನೋಡಿ ಧನ್ಯನಾದೆನು. ದೇಶ ದೇಶ ತಿರುಗಿ ನಾನು ಆಶಬದ್ಧನಾದೆ ಸ್ವಾಮಿ, ದಾಸನು ನಾನಲ್ಲವೇ ಜಗದೀಶ ರಕ್ಷಿಸು ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನು.
ಕಂತು ಜನಕ ಕೇಳು ಎನ್ನ ಅಂತರಂಗದಾಸೆಯನ್ನು ಅಂತರವಿಲ್ಲದೆ ಪಾಲಿಸಯ್ಯ ಶ್ರೀಕಾಂತ ಪುರಂದರ ವಿಠಲ. ನಿನ್ನ ನೋಡಿ ಧನ್ಯನಾದೆನು ಹೇ ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನು. ಓ.
ಮುಂದಿನ ವಿಡಿಯೋದಲ್ಲಿ ಕನ್ಯಾಕುಮಾರಿಗೆ ಹೋಗೋಣವೇ? ಹರೇ ಶ್ರೀನಿವಾಸ. ಎಲ್ಲರೂ ರೆಡಿಯಾಗಿ ಕನ್ಯಾಕುಮಾರಿಗೆ ರೆಡಿಯಾಗಿ.